ಇದೇನಪ್ಪ ಇದು, ಇಷ್ಟೊತ್ತಾಗ್ಬಿಟ್ಟೈತಿ. ನನ್ನ ಹೆಂಡ್ತಿ ಏನಂತಾಳೋ ಏನೋ. ಅಲ್ಲ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿರ್ಬೇಕೋ ಏನೋ. ನಾನು ಹೇಳ್ದೆ ಸಾವ್ಕಾರ್ರಿಗೆ, ಬ್ಯಾಡ ಸಾವ್ಕಾರ್ರೇ ನಡೀರಿ ಹೋಗೋಣ ಜಲ್ದು ಮನೆಗೆ ಅಂತಾನೆ. ಇರಲ್ಲ ಒಂದಿಷ್ಟು ಎಣ್ಣೆ ಕುಡ್ದೋಗೋಣ ಅಂತೇಳಿ ಕರ್ಕೊಂಡು ಹೋದ್ರು. ನಾನು ಎಣ್ಣೆ ಕುಡಿಯಲ್ಲ ಅಂತಂದ್ರೂ ಒಂದು ಈಟೇ ಇಟ್ಟು ಕುಡಿ ಅಂತ ಬಲವಂತ ಮಾಡಿದ್ರು, ಈಟೇ ಇಟ್ಟು ಕುಡ್ದೆ. ಆದರೆ ಇವಾಗ ಇಷ್ಟೊತ್ತಾಗ್ಬಿಟ್ಟೈತೆ. ನನ್ನ ಹೆಂಡ್ತಿ ಏನಂತಾಳೋ ಏನೋ. ನಾನೇನು ಎಣ್ಣೆನ ಅಷ್ಟೊಂದೇನು ಕುಡ್ದಿಲ್ಲ, ವಾಸನೆನೂ ಏನು ಗೊತ್ತಿಲ್ಲ. ಆದ್ರೂ ಇಷ್ಟೊತ್ತಿನ ತನಕ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದರೆ ಏನು ಹೇಳೋದಪ್ಪ? ಆ ಅಯ್ಯಯ್ಯೋ, ಮದುವೆ ಆದಮೇಲೆ ನನ್ನ ಕಷ್ಟ ಒಂದಲ್ಲ ಎರಡಲ್ಲ. ತಡವಾಗಿ ಮನೆಗೆ ಬರಂಗಿಲ್ಲ, ಎಣ್ಣೆ ಕುಡಿಯಂಗಿಲ್ಲ, ಮನೆಗೆ ಕೇಳಿದ್ದೆಲ್ಲ ತಂದು ಕೊಡಬೇಕು. ಹ್ಞೂ ಎಷ್ಟು ಕಷ್ಟನಪ್ಪ. ಮದುವೆ ಆಗದಿದ್ರೆ ಒಂದೇ ಚಿಂತೆ ಇರುತ್ತೆ, ಮದುವೆ ಆಗಿಲ್ಲ ಅಂಬ ಒಂದೇ ಒಂದು ಚಿಂತೆ ಬಿಟ್ಟರೆ ಬೇರೆ ಏನು ಚಿಂತೆ ಇರಲ್ಲ. ಏನು ಅಡುಗೆ ಗಿಡ್ಗೆ ಅಂತಂದರೆ ನಾವು ಎಲ್ಲ ಹೋಟ್ಲಾಗ ಗಿಟ್ಲಾಗ ತಿನ್ಕೊಂಡು ಸಾವ್ಕಾರ ಜೊತೆಗೆ ಅಲ್ಲಿ ಇಲ್ಲಿ ತಿನ್ಕೊಂಡು ಹೆಂಗೋ ಅತ್ಲ ಕಾಲ ಕತೆ ಹಾಕ್ತಿದ್ದೆ. ಹಂಗು ಹಿಂಗು ಮನೆಯಾಗೆ ಯಾವಾಗ ನಾನು ಒಂದಿಷ್ಟು ಅನ್ನ ಮಾಡ್ಕೊಂಡು ಎಲ್ಲಾದರೂ ಸಾರು ವಹಿಸ್ಕೊಂಬಂದು ಅಂತಿದ್ದೆ. ಆದರೆ ಮದುವೆ ಆದಮೇಲೆ ನೂರೆಂಟು ಚಿಂತೆ ಅಲ್ಲಪ್ಪ. ಹೆಂಡ್ತಿ <laughs> ಏನು ಮಾಡ್ತಾಯಿದ್ರು ಏನು. ಈಗ ಹೆಂಗಪ್ಪ ಒಳಕ್ಕೆ ಹೋಗೋದು? ಒಳಕ್ಕೇನೋ ಹೆಂಗೋ ಹೋಗ್ಬೋದು ಬಾಗ್ಲು ತಳ್ಕೊಂಡು, ಆದರೆ ಒಳಕ್ಕೆ ಹೋದ್ಮೇಲೆ ಅವಳೇನಾದರೂ ಎಚ್ಚರವಾಗಿದ್ದರೆ ಅಯ್ಯಯ್ಯೋ, ನನಗಂತೂ ಗ್ರಹಚಾರ ಗ್ಯಾರಂಟಿ. ಏನು ಮಾಡೋದೀಗ? ಸಪ್ಪಳಿಲ್ದಂಗೆ ಒಳಕ್ಕೆ ಹೋಗಿ ಸುಮ್ಮನೆ ಮನೆ ಬಿಡ್ತೀನಿ. ಹ್ಞೂ ಅವಳನ್ನ ಎದ್ದಾಳ್ಸೋದೇ ಬೇಡ.
ಏನ್ಲಾ ತಿಪ್ಪೆ, ಈಟತ್ನಾಗ ಬರ್ತಾ ಇದೆಯಾ ಮನೆಗೆ? ಎಲ್ಲಿಗೆಲ್ಲ ಹೋಗಿದ್ದೆ ಈಟದಿಂದ ಕಣ?
ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನ ಕಟ್ಕೊಂಡು ನಿನಗೇನೋ ಆಗಬೇಕು ಸಿದ್ಧ. ಹೋಗ ನೀನು, ಎಲ್ಲಿಗೆ ಹೋಗ್ತೀಯ ನೀನು?
ನಾನು ಕುರಿ ತಕ ಹೋಗ್ತಾ ಇದ್ದೀನಿ ಕಣೋ. ಹಾಂ, ಮನೆಗೆ ಹೋಗಿದ್ದೆ, ಉಂಡು ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗೋಣ ಅಂತ ಮನೆ ಕಂಡಿದ್ದೆ. ಹಾಂ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಹಾಂ, ಊಟ ಆತಾ?
ಹ್ಞೂ ಕಣೋ ಸಿದ್ಧ, ಸಾವ್ಕಾರ ಜೊತೆಗೆ ಹೋಗಿದ್ನಲ್ಲ ಅಲ್ಲೇ ಉಂಡು ಬಂದೆ. ನಿಂದು ಊಟ ಆಯ್ತಾ? ಏನು ಇಷ್ಟೊತ್ತು ರಾತ್ರಲ್ಲಿ ರಾತ್ರಿ ಹೊತ್ತಲ್ಲಿ ನಿನ್ನ ಮಕ ಕಳಕಳಿ ಆಗೈತೆ? ಹಾ
ನಾನೇನೋ ಕಳ್ಕಳಿ ಆಗಿದ್ದೀನಿ, ನೀನು ಯಾಕೆ ಹಿಂಗೆ ಮಕ ಒಳ್ಳೆ ಹಂದಿ ತಿಕ್ಕ ಮಾಡ್ಕೊಳಂಗೆ ಮಾಡ್ಕೊಂಡಿದೀಯಾ? ಹಾಂ, ಹೆಂಡ್ತಿ ಹಿಡ್ಕೊಂಡು ಒದಿತಾಳೆ ಅಂತ ನಾ ಇಷ್ಟತ್ನ ಬಂದಿರೋದಕ್ಕೆ ಎದ್ರಿಕೊಂಡು ಇಲ್ಲೇ ನಿಂತಿದ್ಯಾ ಒಳಗೆ ಹೋಗ್ದಂಗೆ?
ನಾನು ಯಾಕೋ ಹೆದ್ರಿಕೆಮನ? ನಾನು ಯಾರಿಗೂ ಹೆದ್ರಿಕೆಮ ಅಂತಾನಲ್ಲ. ಹಾ ಗಂಡ್ಸು ನಾನು, ನಾನು ಯಾಕೆ ಹೆಂಡ್ತಿಗೆ ಹೆದ್ರಿಕೆಮನ? ನನ್ನೇನು ನಿನ್ ಮಾಡ್ಕೊಂಬಿಟ್ಟೆ ಹೆಂಡ್ತಿಗೆ ಹೆದ್ರಿಕೆಮಕ್ಕೆ?
ಮತ್ತೆ ಇಲ್ಲಿ ಯಾಕೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದೆಯಾ ಮನೆ ಒಳಗೆ ಹೋಗೋಣ ಬ್ಯಾಡ್ವೋ ಅಂತ ಹೇಳಿ? ಹಾಂ, ಹನ್ನೆರಡು ಗಂಟೆ ರಾತ್ರಿ ಹೊತ್ನಾಗ.
ಆ ಹನ್ನೆರಡು ಗಂಟೆ ಆಗೈತೆ ಆಲೇನೆ?
ಹ್ಞೂ, ನಾನು ಮನೆಯಿಂದ ಹೊರಟಾಗ ಹನ್ನೆರಡು ಗಂಟೆ ಆಗಿತ್ತು. ಈಗ ಅಲ್ಲೇನೆ ಅರ್ಧ ಗಂಟೆ ಜಾಸ್ತಿ ಆಗಿದ್ರು ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಹೋಗಿ ಮನೆ ಒಳಗೆ ಸೇರ್ಕ. ಹಾಂ, ನಮ್ಮ ಕುರಿ ಎಲ್ಲ ಇದ್ದಾವೆ ಹೊಟ್ಟೆಗೆ, ನಾನು ಕುರಿ ತಕ ಹೋಗ್ಬೇಕು, ಹೋಗ್ತೀನಿ. ಹಾಂ, ಹೋಗು ಹೋಗು, ಬಂದು ಆಮೇಲೆ ಯಾವ ನಾಯಿಗಳು ಕಚ್ಕಿಚ್ಚವು ನಿನ್ನ.
ಹೋಗೋದ್ ಗೊತ್ತೈತೆ, ನೀನು ಹೋಗು, ಕುರಿ ತಕ ಹೋಗು ಮೊದ್ಲು. ಹ್ಞೂ, ಕುರಿನ ಯಾವ್ದಾನ ತಾಳನೋ ಇಲ್ಲಾಂದ್ರೆ ಮನುಷ್ಯ ಯಾರನ್ನ ಒತ್ಕೊಂಡ್ ಗಿತ್ಕೊಂಡು ಹೋದಾರು ಹೋಗು ಹೋಗು. ಹ್ಞೂ, ನನ್ನ ಚಿಂತೆ ಬಿಟ್ಟು ನೀನು ಹೋಗು, ಕುರಿ ಕಾಯಕ್ಕೆ ಹೋಗಿ ಮೊದ್ಲು ಹೋಗಿ. ಹಾಂ.
ಕುರಿ ಕಾಯೋದು ಇಟತ್ತಾಗಲ್ಲ, ಇಟತ್ನಾಗ ಏನಿದ್ರು ಹೋಗಿ ಮನಿಕೆ ಮಾದಷ್ಟೇನೆ ಮಂಚ ಹಾಕ್ಯಂಡು. ಹಾಂ.
ಹ್ಞೂ, ಹೋಗು ಹೋಗು. ನೀನು ಇಷ್ಟೊತ್ತನ ಉಂಡು ತಿಂದು ಎಲ್ಲನ ಮುಗಿಸ್ಕೊಂಡು ಹೋಗ್ತಾ ಇದೀಯಾ, ಹೋಗು. ಹಾಂ, ಸುಮ್ಮನೆ ಬಿದ್ಕ ಹೋಗಿ ಇವಾಗ.
ಆಯ್ತು ಹೋಗ್ತೀನಿ, ನೀನು ಹೋಗು. ನೀನು ಯಾಕೆ ಹೋಗು ಹೋಗು ಅಂತೇಳಿ ಇಲ್ಲೇ ನಿಂತಿದ್ಯಾ ಮನೆ ಹೊರಗೇನೆ? ನಾನು ಹೋಗ್ತೀನಿ, ನೀನು ಆಮೇಲೆ ಎದ್ರಿಕೊಂಡಿಯಾ, ನಾನು ಮುಂದಕ್ಕೆ ಹೋಗೋವಷ್ಟೊತ್ತಿಗೆ ನೀನು ಒಳಗೆ ಸೇರ್ಕೊಂಬಿಡು. ಹ್ಞೂ.
ನನಗೇನು ಅದಕ್ಕೆಲ್ಲ ಸುಮ್ಮನೆ ಹೋಗಲ್ಲ ಸುಮ್ಮನೆ. ನೀನ್ ಕುರಿ ಯಾವನ ಓದ್ಕೊಂಡ್ ಗಿತ್ಕೊಂಡು ಓದ್ಗಿದಾನು ಹೋಗು ಮುಚ್ಕೊಂಡು, ನನಗೇನು ಹೇಳಕ್ ಬರಬೇಡ, ನನಗೆ ಯಾವ ಭಯನೂ ಇಲ್ಲ. ಹ್ಮ್ ಬಲ್ ನನ್ನ ಮಗ. ಹ್ಞೂ, ಇಷ್ಟೊತ್ತು ಮನೆಗೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾನೆ ಇವಾಗ ಕುರಿ ಎಟ್ಟಿ ತಾಕಿ ಮನಿಕೆ ಮಕ್ಕಿ. ಹಾಂ, ನಾನು ಇವಾಗ ಮನೆಗೆ ಬರ್ತಾ ಇದ್ದೀನಿ. ನನ್ನ ಹೆಂಡತಿ ಏನು ಮಾಡ್ತಾ ಇದ್ದಾಳೋ ಏನೋ. ಇಲ್ಲ ಇಲ್ಲ, ಕುಡ್ದಿರೋದು ಏನು ವಾಸನೆ ಇಲ್ಲ, ಎಲ್ಲ ಒಂದು ಈಟೆ ಇಟ್ಟು ಕುಡ್ದಿದ್ದೀನಿ, ಅದೆಲ್ಲ ವಾಸನೆ ಬರುತ್ತೆ, ವಾಸನೆನೂ ಇಲ್ಲ ಏನೂ ಇಲ್ಲ. ಹಾಂ, ಅದು ಅಲ್ದೇನೆ ಬಾಯಕ್ಕೆ ಒಂದಿಟ್ಟು ಅಡ್ಕೆಲೇನು ಹಾಕ್ಕೊಂಡಿದ್ದೆ, ವಾಸನೆ ಬರಬಾರ್ದು ಅಂತಾನೆ. ಹಾಂ, ಆ ಒಳಕ್ಕೆ ಹೋಗೇ ಬಿಡೋಣ. ಹಾಂ, ನನ್ನ ಹೆಂಡತಿ ಮನೆ ಕಂಡಿರ್ತಾಳೆ, ನಾನು ಸುಮ್ಮನೆ ಹೋಗಿ ಮಗ್ಳಾಗ ಮನಿಕೆ ಮನೆ ಹೋಗಿ. ಹಾಂ, ಮಾತಾಡೋದೇ ಬೇಡ. ನಾನು ಒಳಗೆ ಬಂದಿದ್ದು ನನ್ನ ಹೆಂಡತಿಗೆ ಗೊತ್ತೇ ಆಗಿಲ್ಲ, ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಬಂದು ಬಿಡೋಳು. ಹ್ಞೂ, ನಿಧಾನಕ್ಕೆ ಹೋಗಿ ಮಲ್ಕೊಂಬಿಡ್ತೀನಪ್ಪ. ಹ್ಞೂ. ಆ, ಇದೇನಪ್ಪ ಇದು, ಈ ಲೋಟಗಳನ್ನ ಇಲ್ಲಿ ಯಾರು ತಂದಿಕ್ಕಿದ್ರು? ಆ ಅಯ್ಯಯ್ಯೋ, ನನ್ನ ಹೆಂಡತಿ ಇವಾಗ ಎದ್ದು ಬತ್ತಾಳೋ ಏನೋ. ಈ ಲೋಟ ಬಿತ್ತು ಶಬ್ದಕ್ಕೆ. ಅಯ್ಯಯ್ಯೋ, ನಾನು ಶಬ್ದ ಮಾಡಂಗೆ ನಿಧಾನಕ್ಕೆ ಹೋಗೋಣ, ಶಬ್ದ ಮಾಡ್ದಂಗೆ ಅಂತ ಹೇಳಿ ಅಂದ್ಕೊಂಡಿದ್ರೆ ಯಾರ ಲೋಟ ತಂದು ಅಡ್ಡ ಇಕ್ಬಿಟ್ಟಾರಲ್ಲಪ್ಪ. ಅಯ್ಯಯ್ಯೋ, ಇದ್ರ ಶಬ್ದ ಕೇಳಿ ಎದ್ದು ಬತ್ತಾಳೋ ಏನೋ ಈಗ. ದೇವ್ರೇ, ನನ್ನ ಹೆಂಡತಿಗೆ ಎಚ್ಚರ ಆಗ್ದಂಗೆ ಮಾಡಪ್ಪ. ಅಲ್ಲ, ಓಡಾಡೋದಾರಕ್ಕೆ ಲೋಟ ಯಾರಿಕ್ಕಿರು?
ಓ, ಈ ಲೋಟಗಳನ್ನ ಇಲ್ಲಿ ಯಾರಪ್ಪ ತಂದಿಕ್ಕೆವ್ರೆ ಅಂತ ಯೋಚನೆ ಮಾಡ್ತಾ ಇದೀಯಾ? ಆ?
ಇಲ್ಲೇ ನೀನ್ ಮನಿಕೊಂಡಿಲ್ವಾ? ನೀನ್ ಯಾಕೆ ಎದ್ದು ಬಂದೆ? ಹಾ ಲೇ ನೀನಾ? ಅಲ್ವೇ, ಈ ಲೋಟಗಳು ಇಲ್ಲಿ ಓಡಾಡೋ ದಾರಕ್ಕೆ ಯಾಕೆ ಇಕ್ಕಿದ್ಯಾ? ಹಾ ಅಲ್ಲ ನೋಡು, ನಾನು ನೋಡ್ದಲ್ಲ ನನ್ನ ಕತ್ಲಾಗೆ ತುಳಿದ್ಬಿಟ್ಟೆ ಅವನ ಲೋಟಗಳ. ಹಾ, ಅವು ದಬ್ಬಮಂಗ್ ಬಿದ್ದು ಶಬ್ದ ಮಾಡಿವು. ಶಬ್ದ ಆಗಿದ್ಕೆ ನಿನಗೆ ಎಚ್ಚರ ಆತು ಪಾಪ. ಹಾ, ಲೋಟ ತೆಗ್ದಿಕ್ಬೇಕು ತಾನೆ? ಹೋಗು ಈಗ ಪಾಪ ನಿನಗೆ ಎಚ್ಚರ ಆಗೈತೆ, ನಾನೆಲ್ಲ ತೆಗ್ದಿಕ್ತೀನಿ, ನೀನು ಹೋಗಿ ಮನೆಗೆ ಹೋಗೋಗಿ ಹೋಗಿ. ನೀನು ಸುಮ್ಮನೆ ಯಾಕೆ ಇಷ್ಟೊತ್ನಾಗ ಎದ್ದು ಲೋಟ ತೆಗ್ದಿಕ್ಕಕ್ ಬರ್ತಾ ಇದೀಯಾ? ಹೋಗು ಹೋಗು.
ಆ, ನಾನ್ಯಾಕ್ ಲೋಟ ತೆಗ್ದಿಕ್ಕಕ್ ಬರೋಣ? ಆ? ನಾನು ನೀನ್ ಈಟತ್ನಾಗ ಬತ್ತೀಯ, ನೀನ್ ಬರೋದು ಏಟತ್ತಾಗುತ್ತೋ ಏನೋ, ನಾನ್ ಮನಿಕೊಂಡ್ಬಿಡ್ತೀನಿ, ಗೊತ್ತಾಗಲ್ಲ ಅಂತ ಹೇಳಿನಿ. ನಾನೇನೆ ಅಲ್ಲಿ ಲೋಟ ಇಕ್ಕಿದ್ದು ನೀನ್ ಬರೋ ದಾರೆಗೆ. ಹಾ, ನೀನ್ ಬಂದು ಲೋಟನ ಕಾಲಾಗ ಒದಿತೀಯ, ಅದ್ರ ಸ- ಸ- ಶಬ್ದಕ್ಕೆ ನನಗೆ ಎಚ್ಚರ ಆಗುತ್ತೆ, ಆವಾಗ ಕಂಡಿಡಿಬೋದು ನಿನ್ನ ಕಳ್ಳನ್ನ ಅಂತ ಹೇಳಿನಿ. ನಾನೇನೆ ಇಕ್ಕಿದ್ದು ಲೋಟನ ಎರಡೂನು ಒಂದ್ರ ಮ್ಯಾಕ್ ಒಂದ್ ಗೊಬ್ಬರ ಹಾಕಿ. ಹಾ.
ಲೇ, ಅದೇನಾಯ್ತು ಗೊತ್ತೇನೆ? ಸಾವ್ಕಾರರು ಈ ಎಣ್ಣೆ ಕುಡೀತಾ ಕೂತ್ಕೊಂಡ್ರು. ಅವ್ರು ಬೇರೆ ಇವ್ರ ಪಂಚಾಯತಿ ಮುಖ್ಯಸ್ಥರು, ಆಮೇಲೆ ಪಕ್ಕದ ಮನೆ ಗೌಡ್ರು ಅವರೆಲ್ಲ ಬಂದಿದ್ರು. ಅದಕ್ಕೇನೆ ಸಾವ್ಕಾರರು ಅಲ್ಲಿ ಕೂತ್ಕೊಂಡಿದ್ರ. ನಾನು ಸಾವ್ಕಾರರನ್ನು ಬಿಟ್ಟು ಹೆಂಗ್ ಹೋಗೋದು ಅಂತೇಳಿ ಅವ್ರ ಜೊತೆಗೆ ಇದ್ದೆ ಕಣೆ ಅಷ್ಟೇನೆ. ಅದಕ್ಕೆ ತಡ ಆಯ್ತು ಬರೋದು. ಅಯ್ಯಯ್ಯೋ, ನೀನು ನಾನು ಎಷ್ಟೊತ್ತಿಗೆ ಬರ್ತೀನಿ ಅಂತ ಕಣ್ಣಿಡಿಯೋಕೆ ಲೋಟ ಗುಬ್ರಾಕಿದ್ದ ನಾನು ಬರೋ ದಾರಿಗೆ. ಹಾಂ, ಅಯ್ಯಯ್ಯೋ, ಅಲ್ಲ ಇಂಥ ಇದು ನಿನ್ನೊಬ್ಳಿಗೆ ಬರೋದಾ ಅಥವಾ ಊರಿನ ಹೆಂಗಸ್ರೆಲ್ಲರೂ ಇಂಥವೆಲ್ಲನ ಪ್ರಯೋಗ ಮಾಡ್ತಾರೋ ಗಂಡನ ಮೇಲೆ? ಹಾಂ, ನೀನು ನೋಡು ಎಂಥ ಕೆಲಸ ಮಾಡಿದ್ಯಾ ಲೋಟ ಇಕ್ಕಿ.
ಹ್ಞೂ, ಎಲ್ಲ ಹೆಂಗಸರು ಬುದ್ಧಿವಂತರಾದವರು ಗಂಡನ್ ಕಳ ಕೆಲಸ ಕಂಡಿಡಿಬೇಕು ಅಂದ್ರೆ ಇಂಥವೇನಾದ್ರೂ ಹುಡುಕ್ತಾ ಇರ್ತಾರೆ. ಹಾ, ನಾನು ಹಂಗೇನೆ. ಹಾ, ನೀನ್ ಯಾವಾಗ ಬತ್ತೀಯ ಅಂತನಾ ಗೊತ್ತಾಗಲ್ವಲ್ಲ, ಅದಕ್ಕೇನೆ ಈ ಲೋಟ ಇಕ್ಕಿರೆ ಹೆಂಗುನು ನೋಡ್ದಲೇನೆ ಕತ್ಲಾಗೆ ತುಳಿತ್ಯಾ, ಅವಾಗ ಲೋಟ ಶಬ್ದಕ್ಕೆ ನನ್ಗೆ ಎಚ್ಚರ ಆಗುತ್ತೆ ಅಂತ ನಿಮತ್ತಿಗೆ ನಾನು ಇಲ್ಲಿ ಇಕ್ಕಿದ್ದು. ಹಾ, ನಾಚಿಕೆ ಆಗಲ್ಲ ನಿನ್ಗೆ? ಹೆಂಡ್ತಿ ಮನೆಗೆ ಒಬ್ಳೇ ಇರ್ತಾಳಲ್ಲ ಹೋಗ್ಬೇಕು ಅಂಬದು. ಹಾ, ಇಟತ್ನಾಗ ಬಂದಿದ್ಯಲ್ಲ, ಅಲ್ಲಿ ಹನ್ನೆರಡುವರೆ ಆಗೈತಿ.
ಲೇ, ಇನ್ನು ಹನ್ನೆರಡುವರೆ ಆಗಿಲ್ಲ ಕಣೆ, ಹನ್ನೆರಡು ಗಂಟೆ ಆಗಿರ್ಬೇಕೇನು ಅಷ್ಟೇನೆ.
ಹನ್ನೆರಡುವರೆನೋ ಹನ್ನೆರಡು ಗಂಟೆನೋ ಒಟ್ನಲ್ಲಿ ಈಟತ್ನಾಗ ಮನೆಗೆ ಬರೋದು ನೀನು. ಹಾ,
ಹೇಳದ್ನಲ್ಲೇ ಸಾಹುಕಾರ ಜೊತೆಗೆ ಹೋಗಿದ್ದೆ, ಅದಕ್ಕೆ ತಡ ಆತು ಅಂತಾನ. ಓ ಬಿಡು, ಅಲ್ಲ ಸಾಹುಕಾರ ಜೊತೆಗೆ ಹೋಗೋದಕ್ಕೆ ತಾನೆ ನಮಗೆ ಸಂಬಳ ಕೊಡೋದು, ಅವರು ದುಡ್ಡು ಕೊಡೋದು. ನೀನು ಅವ್ರ ಮನೆ ಕೆಲಸ ಮಾಡ್ತೀಯ, ನಾನೇನಾದರೂ ಸಾಹುಕಾರನ ಒಬ್ಬರನ್ನೇ ಬಿಟ್ಟು ಬಂದರೆ ಹಾಂ ಅವರು ನಾಳೆ ದಿವಸ ನೀನೇನು ಬೇಡಪ್ಪ ಅಂತ ಹೇಳಿ ಹೇಳಿದ್ರೆ ಅವಾಗ ನಾನು ಏನು ಮಾಡೋದು?
ಹೇಳು ಸಾವ್ಕಾರರಿಗೆ, ನನಗೆ ಮದ್ವೆ ಆಗೈತೆ, ನಮ್ಮ ಮನೆಗೆ ಬೇರೆ ಯಾರೂ ಇಲ್ಲ, ನನ್ನ ಹೆಂಡತಿ ಒಬ್ಳೇ ಇರೋದು, ನಾನು ಹೋಗ್ಬೇಕು, ನೀವು ಎಷ್ಟೊತ್ತಾದ್ರೂ ಕುಡ್ಕೊಂಡು ಅಲ್ಲೇ ಕುಕ್ಕೊಂಡಿರಿ, ನಾನು ಹೋಗ್ಬೇಕು ಅಂತ ಹೇಳಿ ಎದ್ದು ಬರ್ಬೇಕು ನೀನು. ಹಾ, ಎಣ್ಣೆ ಕುಡ್ದು ಬಂದಿದ್ಯಾ ಅವ್ರ ಜೊತೆಗೆ ಸೇರ್ಕೊಂಡು ಇವತ್ತುನು?
ಇಲ್ಲ ಕಣೆ, ಎಣ್ಣೆ ಕುಡ್ದಿಲ್ಲ ನೋಡು ಬೇಕಂದ್ರೆ ಬಾಯ.
ಯಾರಿಗ್ ಗೊತ್ತು, ಕುಡ್ದು ಎಲ್ಲ ಒಂದ್ ಈಟಿ ಇಟ್ ಕುಡ್ದು ಏನಾನ ಬಾಯಿ ವಾಸನೆ ಬರ್ದಂಗೆ ಮಾಡ್ಕೊಂಡ್ ಬಂದಿದ್ಯೋ ಏನೋ ಯಾರಿಗ್ ಗೊತ್ತು. ಹಾ, ಈಟತ್ನಾಗ ಏನಾನ ಬಂದ್ರೆ ಅಷ್ಟೇನೆ, ಇನ್ಮೇಲೆ ಬಾಗ್ಲುನ ತೆಗಿಯಕ್ ಬರಬಾರ್ದು, ಹಂಗೆ ಯಾತನ ಅಡ್ಡ ಇಕ್ಬಿಡ್ತೀನಿ ಕಲ್ಲ, ಇಲ್ಲಾಂದ್ರೆ ಯಾತನ ತಕೊಂಬಂದು. ಹಾ, ಚೀಲಗಳ್ ನಾನು ಆ ಚಿಲ್ಕನು ಸರಿಯಾಗಿ ಮಾಡ್ಸಿಲ್ಲ ನೀನು. ಹಾ, ಅದು ಹಿಂಗ್ ಜೋರಾಗಿ ತಳ್ಳಿರೆ ಹಂಗೆ ಹಿಂದಕ್ ಬರಂಗ್ ಮಾಡ್ಸಿದ್ಯಾ. ಹಾ, ಅದನ್ನ ತಳ್ಕೊಂಡು ಬಂದೆ ಅಲ್ವೇ ನೀನು? ಆ ಚಿಲ್ಕ ಸರಿಯಾಗಿದ್ದಿದ್ರೆ ಬಿಗ್ಗಿಯಾಗಿ ಬೋಲ್ಟ್ ಹಾಕೊಂಡು ಮನೆ ಕೆಂಪಿದ್ದೆ, ನೀನು ಒಳಕ್ ಬರಬಾರ್ದು, ಇವತ್ತು ಹೊರಗೆ ಮನಿಕೆ ಬೇಕಾಗಿತ್ತು.
ಲೇ, ಹಂಗೆ ಮಾತ್ರ ಮಾಡಬೇಡ ಕಣೆ, ನಾನೇನು ದಿನಾ ತಡವಾಗೆ ಬರ್ತೀನ? ಹಾಂ, ಜಲ್ದಿ ಬರ್ತೀನಿ ತಾನೆ ಒಂದೊಂದು ದಿವಸ.
ಬತ್ತೀಯ ಬತ್ತೀಯ, ನಾನು ಹೇಳಿದ್ದೀನಿ ಹತ್ತು ಗಂಟೆ ಒಳಗೆ ಮನೆಗೆ ಬಂದ್ಬಿಡ್ಬೇಕು ಅಂತನ. ಈಗ ನೋಡು ಹನ್ನೆರಡುವರೆ ಆಗೈತೆ, ಇವಾಗ ಬಂದಿದ್ಯಾ. ಹಾ,
ಹೋಗ್ಲಿ ಬಿಡೆ, ಸಾಹುಕಾರ ಜೊತೆಗೆ ಹೋಗಿದ್ದೆ ಅಂತ ಹೇಳಿನಲ್ಲ.
ಸಾವ್ಕಾರ ಜೊತೆಗಾದ್ರೆ ಹೋಗ್ಲಿ, ಯಾರ ಜೊತೆಗಾದ್ರೂ ಹೋಗ್ಲಿ, ಹತ್ತು ಗಂಟೆ ಒಳಗೆ ಒಂಬತ್ತು ಗಂಟೆಗೆ ಬಂದ್ಬಿಡ್ಬೇಕು ಅಷ್ಟೇನೆ. ಹಾ, ನಾನು ನೀನ್ ಬತ್ತೀಯ ಬತ್ತೀಯ ಅಂತ ಅಡ್ಗೆ ಮಾಡ್ಕೊಂಡು ಕಾಯ್ತಾ ಇರ್ತೀನಿ, ನೀನ್ ಆಸಾಮಿ ಅದ್ ಎಲ್ಲಿಗೆ ಹೋಗ್ತೀಯೋ ಏನು, ಬರೆಯೋದೇ ಬರೋದೇ ಇಲ್ಲ. ಹಾ,
ಸರಿ ಸರಿ ಆತು ಬಿಡು, ಹೇಳ್ತೀನಿ ಸಾವ್ಕಾರರಿಗೆ. ಮನೆಗೆ ನನ್ನ ಹೆಂಡತಿ ಒಬ್ಳೇ ಇರ್ತಾಳೆ ಸಾವ್ಕಾರ್ರೆ, ನಾನು ಹೋಗ್ತೀನಿ ಹೇ ಒತ್ತು ಮುಂಚೆ ಅಂತ ಹೇಳಿ ಹೇ ಹೇ ಜಲ್ದಿ ಬರ್ತೀನಿ ಬಿಡು ಇನ್ಮೇಲೆ ಮನೆಗೆ. ಹಾಂ ಹಾಂ.
ಅಲ್ಲಿ ಉಂಡು ಬಂದ ಅಲ್ಲೇನೆ ಎಲ್ಲನ ನಿನ್ಗೋಸ್ಕರ ನೋಡು ಅಡ್ಗೆ ಮಾಡಿದ್ದೆ, ಅದನ್ನು ಇವಾಗ ಎದ್ದಾಗ ಮುಸ್ರಿಗೆ ಹಾಕ್ಬೇಕು. ಹಾ ಒಂದ್ಸಲ ಏನಾದ್ರೂ ಹಿಂಗೆ ತಡವಾಗಿ ಬಂದ್ರೆ ಅಡ್ಗೆನೂ ಮಾಡಲ್ಲ ಏನು ಮಾಡಲ್ಲ. ಹ್ಮ್ ಬಾಗ್ಲನ್ನ ತೆಗಿಯಕ್ ಬರ್ದಂಗ್ ಮಾಡ್ತೀನಿ. ನೀನ್ ಬಂದ್ರು ಯಾರು ಬಂದ್ರು ತೆಗಿಬಾರ್ದು, ಹಂಗೆ ಮಾಡಿಸ್ತೀನಿ ಇರು. ಯಾರನ್ನಾದ್ರೂ ಬಾಗ್ಲು ರಿಪೇರಿ ಮಾಡ್ಸೋದ್ನ ಕರ್ಕೊಂಬಂದು. ಹಾ ಈಗ ಅದ್ ಹೆಂಗ ತೊಳೆದ ಇಡ್ತೇನೆ ಬಾಗ್ಲು ತೆರ್ಕೊಂಬತ್ತಲ್ಲ, ಅದಕ್ಕೆ ಬಂದ್ಬಿಡ್ತೀಯ ಸೀದಾನ. ಹಾ ಅದಕ್ಕೆ ಬತ್ತೀಯ ಅಂತಾನೆ ಮತ್ತೆ ನಿನ್ಗೆ ಲೋಟ ಇಕ್ಕಿದ್ದು, ನನಗೆ ಗೊತ್ತಾಗಲ್ಲ ನೀನ್ ಬರೋದು ಅಂತಾನ. ಹಾ
ಹಾ ಬಿಡೇ ಚಿನ್ನ, ಹೋಗ್ಲಿ. ಇಟತ್ನಾಗ ಯಾಕೆ ಸುಮ್ಮನೆ ಬೈತೀಯ ಬಾಯಿಗೆ ಬಂದಂಗೆನೆ? ನಡಿ ಮನಿಕಮನ, ಒತ್ತಾತು.
ಹ್ಞೂ ಒತ್ತಾಗೈತಿ ನಿನಗೆ ಇವಾಗ ಗೊತ್ತಾಗೈತಿ. ಅಲೆ ಒತ್ತಾಗಿ ಅಲೆನೆ ಯೋಟತ್ತಾತು, ಬಿತ್ಕ ಬಾ. ಲೋಟ ಯಾರು ತೆಗ್ದಿಕ್ತಾರೆ? ತೆಗ್ದಿಕ್ ಬಾ, ಕಾಲಾಗ ಒದ್ದು ಬೀಳ್ಸಿದ್ಯಲ್ಲ.
ನಾನಾ? ನೀನ್ ತಾನೇ ಅಲ್ಲಿ ಇಕ್ದಾಳು, ನೀನೇ ತೆಗ್ದಿಕ್ಕೋಗು.
ಇನ್ನೊಂದ್ಸಲ ಏನಾದ್ರೂ ಹಿಂಗೆ ಹ್ಮ್ ಹನ್ನೆರಡು ಗಂಟೆ ಒಂದ್ ಗಂಟೆ ಹಂಗೆ ನಾನು ಮನೆಗೆ ಬಾ, ಮನೆಗೆ ಸೇರ್ಸಲ್ಲ, ಹೊರಕ್ಕೆ ಇಟ್ಕೊಂಡು ಯಾವ್ದು ಬಿಡ್ತೀನಿ ಹೊರಕ್ಕೆ. ಹ್ಮ್ ಅಲ್ಲೇ ಬಿತ್ಕೋಬೇಕು ಹೊರಗೆ, ಸೊಳ್ಳೆ ಕುಟ್ ಕಡಿಸ್ಕೊಂಡು ಸೊಳಿಯಾಗಿ ನಡಿಕೊಂಡು. ಹ್ಮ್ ಅವೆರಡು ಲೋಟನೂ ತೊಳ್ಕೊಂಬಂದು ಅಚ್ಚಕಟ್ಟಾಗಿ ಅಡ್ಗೆ ಮನೆ ಕಿಕ್ಕಿ ಆಮೇಲೆ ಬಿತ್ಕ. ಹ್ಮ್
ಆ ಇಷ್ಟೊತ್ನಾಗ ಲೋಟ ತೊಳೆದಿಕ್ಬೇಕಾ?
ಹ್ಞೂ ಮತ್ತೆ ಇಷ್ಟೊತ್ನಾಗ ಬಂದಿರೋದಕ್ಕೆ ಇದೇ ನಿನಗೆ ಶಿಕ್ಷೆ ಅಂತ. ಈಗ ಸದ್ಯಕ್ಕೆ ಇಷ್ಟೇನೆ, ಇನ್ನೊಂದ್ ದಿವಸ ಏನಾನ ತಡವಾಗ ಬಾ, ಇನ್ನನ ಈ ಶಿಕ್ಷೆ ಇನ್ನ ದೊಡ್ಡದಾಗಿರುತ್ತೆ, ಅವಾಗ ಗೊತ್ತಾಗುತ್ತೆ ನಿನಗೆ. ಹಾ ಇನ್ನೊಂದ್ಸಲ ತಡವಾಗಿ ಬರಬಾರ್ದಪ್ಪ ಅಂತಾನೆ.
ಆ ಇನ್ನೂ ದೊಡ್ಡದಾಗಿರುತ್ತಾ? ದೊಡ್ಡದಾಗಿ ಅಂದ್ರೆ ಅಯ್ಯಯ್ಯಪ್ಪ, ನೆನೆಸ್ಕೊಂಡ್ರೆ ಭಯವಾದಂಗೆ ಆಗ್ತೈತಲ್ಲಪ್ಪ. ಇಲ್ಲಪ್ಪ, ಹೆಂಗಾದ್ರೂ ಮಾಡಿ ಜಲ್ದಿ ಬಂದ್ಬಿಡ್ಬೇಕು, ಹತ್ತು ಗಂಟೆ ಒಳಗೆ ಮನೆಗೆ ಬರಂಗೆ ಬಂದ್ಬಿಡ್ಬೇಕು. ಸಾವ್ಕಾರರಿಗೆ ಏನಾದರೂ ಒಂದು ಸುಳ್ಳು ಹೇಳಿ. ಹಾಂ ಅಲ್ಲ, ಈಟತ್ನಾಗ ಈ ಲೋಟ ತೊಳೆಯಕ್ಕೆ ಹೇಳ್ತಾಳೆ, ಇವೇನಾಗ್ಯಾವಪ್ಪ ಲೋಟಕ್ಕೆ? ಹೇಳತ್ತ ಹಂಗೆ ಇಕ್ಕಿ ಮನೆ ಕಂಬ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.